ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಹತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ಫೆಬ್ರವರಿ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ಮೊದಲ ಬಳಗದವರಿಂದ ಜ್ಞಾನಮಧು ಅವರ ಆ, ಆ ಬಳಗದವರಿಂದ ಭಾಳ ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದರು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ. ನಾನು ಕೂಡ ಅಲ್ಲಿಗೆ ಹೋಗಿದ್ದೆ. ತುಂಬ ಅದ್ಭುತವಾಗಿತ್ತು. ಈ ಬಳಗದವರು ನಿಜವಾಗ್ಲೂ ನಮ್ಮ ಕರ್ನಾಟಕ ಕರ್ನಾಟಕದ ಇತಿಹಾಸದ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದು ನಿಜವಾಗ್ಲೂ ನಮಗೂ ಕೂಡ ಗೊತ್ತಿರಲಿಲ್ಲ. ಭಾಳ ಅದ್ಭುತವಾಗಿ ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕನ್ನಡ ಭಾಷೆಗೆ, ನಮ್ಮ ಕರ್ನಾಟಕಕ್ಕೆ ಸಾವಿರದ ಆರುನೂರ ಎಂಬತ್ತು ವರ್ಷಗಳ ಇತಿಹಾಸ ಇದೆ. ಅದನ್ನು ಈ ಕೆಲವು ಅವಿವೇಕಿಗಳು, ಯಾರು ಅವಿವೇಕಿಗಳು ಅಂದರೆ ರಾಜಕಾರಣಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರಿವರ ಅಧಿಕಾರಕ್ಕೋಸ್ಕರ, ಇವರಿವರ ವೋಟ್ ಬ್ಯಾಂಕಿಗೋಸ್ಕರ ಇಲ್ಲಿ ಜಾತಿಗಳನ್ನು, ಧರ್ಮಗಳನ್ನು ತಗೊಂಬಂದಿಟ್ಕೊಂಡು ಇವರು ಏನು ಹೈಕಮಾಂಡ್ ಉತ್ತರ ಭಾರತದವರ ಗುಲಾಮರಾಗಿ ಜೀವನ ಮಾಡ್ತಾ ಇದ್ದಾರೆ. ಅದು ನಮಗೆ ಕನ್ನಡದವ್ರಿಗೆ ಅವಶ್ಯಕತೆ ಇಲ್ಲ, ನಮಗೆ ಬೇಕಾಗಿಲ್ಲ, ಅದು ಅವಶ್ಯಕತೆನಿಲ್ಲ. ನಾವ್ಯಾಕೆ ಅವ್ರು ಗುಲಾಮರಾಗಬೇಕು? ಇವರು ಅಧಿಕಾರಕ್ಕೋಸ್ಕರ ಅವ್ರು ಗುಲಾಮರಾಗಕ್ಕೆ ಹೊಂಟಿದ್ದಾರೆ. ಆದರೆ ನಾವು ನಮ್ಮನ್ನು ಇವರು ಗುಲಾಮರನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲಿವರೆಗೂ ಅಂದರೆ ನಾವು ಕನ್ನಡಿಗವರು ಕನ್ನಡಿಗರು ಎಲ್ಲಿವರೆಗೂ ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಕೂಡ ನಾವು ಹಿಂಗೆ ಇರ್ತೀವಿ, ಗುಲಾಮಗಿರಿತನದಲ್ಲಿ ಇರ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಕರ್ನಾಟಕದ ವಿಷಯದಲ್ಲಿ, ಕನ್ನಡ ಭಾಷೆಯ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ ನಾವು ಗುಲಾಮರಾಗಲ್ಲ. ಅದು ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ನಮಗೆ ಯಾವುದೋ ಅಧಿಕಾರ ಬೇಕಾಗಿಲ್ಲ, ಅಧಿಕಾರ ಅವಶ್ಯಕತೆ ಇಲ್ಲ. ನಾನೇ ಯಾವ ಮಂತ್ರಿ ಆಗೋದು ಅವಶ್ಯಕತೆ ಇಲ್ಲ. ನೋಡಿ, ಕವಿರಾಜ್ ಅವರು ಒಬ್ಬ ಸಾಹಿತಿ ಕವಿರಾಜ್ ಅವರು ಮಾತಾಡ್ತಾರೆ ನೋಡಿ, ಮುಂದೆ ಬರುತ್ತೆ ವಿಡಿಯೋ. ಭಾಳ ಅದ್ಭುತವಾಗಿ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ, ತಿಳಿಸ್ತಾ ಇದ್ದಾರೆ. ನಾವು ಕೂಡ ತಿಳ್ಕೊಬೇಕಾಗಿದೆ ಇವತ್ತು. ಮತ್ತು ನಮ್ಮ ಕರ್ನಾಟಕದಲ್ಲಿ ತ್ರಿಭಾಷಾ ನೀತಿ ಅಂತ ಮಾಡಿದ್ದಾರೆ, ಅದು ಬೇಕಾಗಿಲ್ಲ ನಮಗೆ, ಅವಶ್ಯಕತೆ ಏನಿಲ್ಲ ರೀ. ಆಂಧ್ರದಲ್ಲಿಲ್ಲ, ತಮಿಳ್ನಾಡಲ್ಲಿಲ್ಲ, ಬೇರೆ ಬೆ ರಾಜ್ಯದಲ್ಲಿಲ್ಲ, ಉತ್ತರ ಪ್ರದೇಶದಲ್ಲಿಲ್ಲ, ಬೇರೆ ರಾಜ್ಯದಲ್ಲಿ ಇಲ್ಲವೇ ಇಲ್ಲ. ತ್ರಿಭಾಷಾ ನೀತಿ ಎಲ್ಲಿ ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದೆ. ಯಾಕಂದರೆ ಇಲ್ಲಿ ಗುಲಾಮಗಿರಿತನ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ಕರ್ನಾಟಕದಲ್ಲಿ. ಆಂಧ್ರದಲ್ಲಿ ಗುಲಾಮಗಿರಿ ಇಲ್ಲ, ತಮಿಳ್ನಾಡಲ್ಲಿ ಗುಲಾಮಗಿರಿ ಇಲ್ಲ, ಕರ್ನಾಟಕದಲ್ಲಿದೆ. ಕೇರಳದಲ್ಲಿ ಕೂಡ ಇಲ್ಲ ಗುಲಾಮಗಿರಿ, ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಗುಲಾಮಗಿರಿತನ, ನಮ್ಮ ರಾಜ್ಯದಲ್ಲಿ ಮಾತ್ರ. ಯಾಕೆ ಇಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಅದು ಆಗಬೇಕು, ಇದು ಆಗಬೇಕು ಅಂತಂದೇಳಿ ಇಲ್ಲಿ ಗುಲಾಮಗಿರಿತನ ಆಗಿದ್ದಾರೆ. ನಾವೇನಾರ ಕನ್ನಡಿಗರು ಬದಲಾವಣೆ ಆಗಲಿಲ್ಲ ಅಂದರೆ, ಈಗಲಿಂದನೇ ಇವಾಗಿಲ್ಲಿಂದನೇ ನಾವು ಕನ್ನಡಿಗರು ಬದಲಾವಣೆ ಆಗಲಿಲ್ಲ ಅಂದರೆ ನಾವಂತೂ ಅಲ್ಲ, ನಾವು ನಾವು ಏನು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಅವರು. ನಮ್ಮ ಬರೋ ಮುಂದಿನ ಮಕ್ಕಳಿದಾರಲ್ಲ, ಇವತ್ತೇನು ಕಾಲೇಜ್ಗೆ ಹೋಗ್ತಾ ಇದ್ದಾರೆ ನೋಡಿ, ಮೊಬೈಲ್ ಹಿಡ್ಕೊಂಡು ಒಂದು ಹುಡುಗಿ ಜೊತೆಗೆ ತಬ್ಕೊಂಡು ರೀಲ್ಸ್ ಮಾಡ್ಕೊಂಡು ಇರ್ತಾರಲ್ಲ ಅವರೆಲ್ಲ, ಮುಂದೆ ಹಿಂದಿಯವ್ರದ್ದು ಬೂಟ್ ನೆಕ್ಬೇಕಾಗತ್ತೆ ಅವರೆಲ್ಲ ಮಕ್ಕಳು, ನಿಮ್ಮ ಮಕ್ಕಳು, ನಮ್ಮ ಮಕ್ಕಳು. ಈಗೆಲ್ಲ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ಈಗ ಕಾಲೇಜಿನ ಹುಡುಗರು, ಈಗಿನ ಹುಡುಗರು, ಇವತ್ತಿನ ಯುವಕರು ಮುಂದಿನದು ಯೋಚನೆನೇ ಇಲ್ಲ. ರೀಲ್ಸ್ ಮಾಡಬೇಕು, ಯಾವ್ದಾರ ಹುಡುಗಿ ಸಿಕ್ಕರೆ ತಬ್ಕೋಬೇಕು, ಅಲ್ಲಿ ಅಲ್ಲಿ ಕುಂತ್ಕೋಬೇಕು, ಇಲ್ಲಿ ಕುಂತ್ಕೋಬೇಕು, ಅಲ್ಲಿ ರೀಲ್ಸ್ ಮಾಡಬೇಕು, ಇಲ್ಲಿ ರೀಲ್ಸ್ ಮಾಡಬೇಕು ಅಂತಂದೇಳಿ ಎಂಜಾಯ್ ಜೀವನ ಮಾಡ್ತಾ ಇದ್ದಾರೆ. ಆದರೆ ಮುಂದಿನ ದಿವಸದಲ್ಲಿ ಏನಾಗುತ್ತೆ ಅಂದರೆ ಹಿಂದಿಯವ್ರದ್ದು ಬೂಟ್ ನೆಕ್ಕಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ನಮಗೆ ಹಿಂದಿ ಬೇಕಾಗಿಲ್ಲ, ಅದು ಅವಶ್ಯಕತೆನಿಲ್ಲ, ಹಿಂದಿ ರಾಷ್ಟ್ರ ಭಾಷೆನೂ ಇಲ್ಲ. ಕವಿರಾಜ್ ಅವರು ಹೇಳಿದ್ದಾರೆ, ಮುಂದೆ ವಿಡಿಯೋ ಬರ್ತಾ ಇದೆ, ದಯವಿಟ್ಟು ಪೂರ್ತಿ ಕೇಳಿ. ನಾ ನೋಡಿ ಬರ್ತಾ ಇದೆ. ಕವಿರಾಜ್ ಅವರು ಹೇಳಿದ್ದಾರೆ. ಇನ್ನು ಮುಂದೆ ಇದು ಭಾಗ ಒಂದು, ಇನ್ನೂ ಮೂರು ವಿಡಿಯೋ ಇದ್ದಾವೆ. ಮತ್ತು ಇನ್ನೂ ಒಬ್ಬರು ಭುವನ್ ಅವರು ಭಾಳ ಅದ್ಭುತವಾದ ನಮ್ಮ ಕರ್ನಾಟಕದ ಏನು ಮಹಾರಾಷ್ಟ್ರದಲ್ಲಿ ಏನು ಇದು ಮಾಡಿದಾರಲ್ಲ, ಆ ಇತಿಹಾಸದ ಬಗ್ಗೆ ಭಾಳ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಮಾತಾಡ್ತೀನಿ. ಇದು ಭಾಗ ಒಂದು, ಇನ್ನು ಎರಡು ಮೂರು ಬರುತ್ತೆ, ದಯವಿಟ್ಟು ನೋಡಿ ಸ್ನೇಹಿತರೆ. ಎಲ್ಲರಿಗೂ ಕ- ಕವಿರಾಜ್ ಅವರ ಮಾತುಗಳನ್ನು ಕೇಳಿ.
ಥರ ಆ, ಕನ್ನಡಕ್ಕಾಗಿ ಯಾರೇ ಕೈ ಎತ್ತಿದ್ರು, ಯಾರೇ ಸೋಲೆತ್ತಿದ್ರು ಅವರ ಬೆನ್ನ ಹಿಂದೆ ನಾವು ಯಾವತ್ತೂ ಇರ್ತೀವಿ. ಹಾಗಾಗಿ ಈ ಕಾರ್ಯಕ್ರಮ ಆ, ಮಧು ಅವರ ತಂಡ ಏನು ಮಾಡ್ತಾ ಇದೆ, ಬಹಳ ಅದ್ಭುತವಾಗಿ ಆ, ಹೊಸ ಪೀಳಿಗೆಯ ಕನ್ನಡ ಹೋರಾಟಗಾರನ ಸೆಳೀತಾ ಇದೆ. ಹಾಗಾಗಿ ಇಡೀ ತಂಡಕ್ಕೆ ಅಭಿನಂದನೆ. ನಾನು ಏನು ಹೇಳಕ್ ಹೋಗಲ್ಲ. ಒಂದೇ ಒಂದು ನನ್ನ ಕೋರಿಕೆ ಏನಂದ್ರೆ, ಕರ್ನಾಟಕವನ್ನ ನಾವು ಉಳಿಸ್ಕೋಬೇಕು ಅಂದರೆ ನಾವು ರಾಜಕೀಯವಾಗಿ ಶಕ್ತಿಯನ್ನ ಪಡೆಯಬೇಕು. ಯಾವತ್ತೂ ರಾಜಕೀಯ ಏನ್ ಮಾಡುತ್ತೆ ಅಂದ್ರೆ ಜನರನ್ನ ಒಡೆದು ಆಳುವಂತ ನೀತಿಯನ್ನ ಅನುಸರಿಸುತ್ತೆ. ಬ್ರಿಟಿಷರಾಗಿರ್ಬೋದು ಅಥವಾ ನಮ್ಮವರೇ ಆಗಿರ್ಬೋದು, ಒಡೆದು ಆಳದೆ ಅವರ ಉಪಯೋಗಕ್ಕೆ. ಜನ ಒಗ್ಗಟ್ಟಾದ್ರೆ ಅವರ ಹುನ್ನಾರಗಳು ನಡೆಯುವುದಿಲ್ಲ. ಹಾಗಾಗಿ ಒಡೆದಷ್ಟು ಅವರಿಗೆ ಲಾಭ. ಕನ್ನಡಿಗರನ್ನ ಬೇರೆ ಬೇರೆ ಹೆಸರಲ್ಲಿ ಹೊಡಿತಿದ್ವಿ. ಹೇಗೆ ಹೊಡಿತಿದೀವಿ? ಎಪ್ಪತ್ತು ಲಕ್ಷ ಲಿಂಗಾಯತರು, ಅರವತ್ತು ಲಕ್ಷ ಒಕ್ಕಲಿಗರು, ಇಷ್ಟು ಕುರುಬರು, ಅಷ್ಟು ಈಡಿಗರು, ಇನ್ನಷ್ಟು ಮುಸ್ಲಿಮರು, ಹೀಗೆಲ್ಲ ನಮ್ಮನ್ನ ಡಿವೈಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ಇನ್ನು ಕೆಲವು ಎಲೆಕ್ಷನ್, ನಾಲ್ಕು ಎಲೆಕ್ಷನ್ಗಳಾದರೂ ನೀವು ಕನ್ನಡಿಗರಾಗಿ ವೋಟ್ ಮಾಡಿ. ಯಾವತ್ತು ಕನ್ನಡದ ವೋಟ್ ಬ್ಯಾಂಕ್ ಬೆಳೆಯುತ್ತೋ ಅವತ್ತು ಎಲ್ಲ ರಾಜಕಾರಣಿಯು ನಮ್ಮ ಮಾತು ಕೇಳ್ತಾನೆ. ನಿಮ್ಮ ಕ್ಷೇತ್ರದಲ್ಲಿ ಯಾವುದೇ ಪಕ್ಷದಿಂದ ನಿಂತಿರಲಿ, ಅವನಿಗೆ ಕನ್ನಡ ಕಾಳಜಿ ಇದೆಯಾ, ಕನ್ನಡದ ಪರವಾಗಿ ಆ ಅಭ್ಯರ್ಥಿ ದನಿ ಎತ್ತುತ್ತಾನ. ದಯವಿಟ್ಟು ಜಾತಿ ಧರ್ಮಗಳನ್ನ ಬಿಟ್ಟು ಬಿಡಿ. ನಮ್ಮ ಜಾತಿ ಕನ್ನಡ ಜಾತಿ, ನಮ್ಮ ಧರ್ಮ ಕನ್ನಡ ಧರ್ಮ ಆಗಲಿ. ಕನ್ನಡ ಒಂದೇ ನಿಮ್ಮ ಓಟಿನ, ಕರ್ನಾಟಕ ಮತ್ತು ಕನ್ನಡ ಅದರ ಸಮಗ್ರ ಅಭಿವೃದ್ಧಿ ಒಂದೇ ನಿಮ್ಮ ಓಟಿನ ಮಾನದಂಡ ಆದರೆ ಖಂಡಿತವಾಗೂ ಎಲ್ಲ ರಾಜಕಾರಣಿಗಳು ಬಗ್ತಾರೆ. ರಾಜಕಾರಣಿ ಕೋಣನಿಗೆ ಏಟಿನ ಭಾಷೆ ಆದರೆ ರಾಜಕಾರಣಿಗಳಿಗೆ ಓಟಿನ ಭಾಷೆ. ಓಟಿನ ಭಾಷೆ ಮಾತ್ರ ಅವರಿಗೆ ಅರ್ಥ ಆಗೋದು. ಅವರ ಎಲ್ಲ ಕೆಲಸಗಳು ಅದರ ಸುತ್ತಾನೇ ಸುತ್ತೋದು. ಹಾಗಾಗಿ ದಯವಿಟ್ಟು ಮುಂದಿನ ಎಲೆಕ್ಷನ್ಗಳಲ್ಲಿ, ಹಿಂದೆ ನೀವು ಗಮನಿಸಿದ್ರೆ ಈ ಹಿಂದಿನ ಎಲೆಕ್ಷನ್ನಲ್ಲಿ ಒಂದು ಸಣ್ಣ ಪ್ರಮಾಣದ ಕನ್ನಡ ವೋಟ್ ಬ್ಯಾಂಕ್ ಹುಟ್ಟುಕೊಂಡಿದೆ. ನನ್ನ ಪ್ರಕಾರ ಅದು ಒಂದರಿಂದ ಎರಡು ಪರ್ಸೆಂಟ್ ಇರ್ಬೋದು ಅಷ್ಟೇ. ಅದಕ್ಕೇನೆ ಕೆಲವು ರಾಜ್ಯ ಪಕ್- ರಾಜಕೀಯ ಪಕ್ಷಗಳು ಕನ್ನಡ ಪರ ಅಂತ ತೋರಿಸ್ಕೊಳ್ಳೋಕೆ ಪೈಪೋಟಿ ಮಾಡ್ತಿದ್ದಾರೆ, ಕೇವಲ ಒಂದು ಅಥವಾ ಎರಡು ಪರ್ಸೆಂಟ್ ವೋಟ್ ಬ್ಯಾಂಕಿಗೆ.
ಇಮ್ಯಾಜಿನ್ ಮಾಡಿ, ಅದು ಐದು ಪರ್ಸೆಂಟ್ ಆದರೆ ಖಂಡಿತ ಎಲ್ಲರೂ ಮಾತು ಕೇಳ್ತಾರೆ. ಪ್ರತಿಯೊಂದು ಪಕ್ಷವೂ ಕೇಳುತ್ತೆ, ಪ್ರತಿಯೊಬ್ಬ ರಾಜಕಾರಣಿಯೂ ಮಾತು ಕೇಳುತ್ತೆ. ದಯವಿಟ್ಟು ಇನ್ನು ಕನಿಷ್ಠ ನಾಲ್ಕು ಎಲೆಕ್ಷನ್ಗಳು ನಿಮ್ಮ ಜಾತಿ ಧರ್ಮ ಬಿಟ್ಟು ಕನ್ನಡಕ್ಕಾಗಿ, ಕನ್ನಡ ಪರ ಇರುವ ಅಭ್ಯರ್ಥಿಗಳಿಗಾಗಿ ನಿಮ್ಮ ಮತ ಚಲಾಯಿಸಿ ಅಂತ ಹೇಳ್ತಾ, ಇದು ದೊಡ್ಡ ಸೇವೆ ಆಗುತ್ತೆ, ದೊಡ್ಡ ಸೇವೆ ಆಗುತ್ತೆ, ದೊಡ್ಡ ಬದಲಾವಣೆ ಇದರಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ, ಕನ್ನಡದ ರಾಜಕೀಯ ಶಕ್ತಿಯನ್ನ ನಾವೆಲ್ಲ ಸೇರಿ ಕಟ್ಟೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.